ಸಿದ್ದರಾಮಯ್ಯ ವಿರುದ್ಧ ಮೂಡ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ರಾಜೀನಾಮೆಯನ್ನ ನೀಡಲೇಬೇಕು ಅಂತ ಹೇಳಿ ಒತ್ತಾಯಿಸಿ ಈಗಾಗಲೇ ಪ್ರತಿಭಟನೆ ಕೂಡ ಶುರುವಾಗಿದೆ. ಇತ್ತ ಎ.ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿದೆ. ಅತ್ತಿಬೆಲೆ ಸರ್ಕಲ್ನಲ್ಲಿ ಬಿಜೆಪಿಯಿಂದ ನಡೆದಿರುವಂತಹ ಪ್ರೊಟೆಸ್ಟ್ ಇದು. ಬೆಂಗಳೂರಿನ ಹೊರವಲಯದ ಭಾಗ ಆನೇಕಲ್ನ ಅತ್ತಿಬೆಲೆಯಲ್ಲಿ ಎ.ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿದೆ. ಮೂಡ ಅಲ್ಲ ಬೂಡ ಎಂದು ಸಿಎಂ ಸಿದ್ದು ವಿರುದ್ಧ ಧಿಕ್ಕಾರಗಳನ್ನ ಕೂಗಿ ಪ್ರತಿಭಟನಾಕಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ತನಿಖೆಯನ್ನ ಲೋಕಾಯುಕ್ತಕ್ಕೆ ವಹಿಸಿದ್ದು ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಇದೇ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಒತ್ತಾಯಿಸಿದ್ದಾರೆ. ಇನ್ನು ನೂರಾರು ಮಂದಿ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದು ಸಿಎಂ ವಿರುದ್ಧ ಭಿತ್ತಿ ಚಿತ್ರಗಳನ್ನ ಹಿಡಿದು ಪ್ರತಿಭಟನೆ ನಡೆಸುತ್ತಿದ್ದಾರೆ.
ಭಾರತೀಯ ಜನತಾ ಪಕ್ಷದ ಮೂರು ಮಂಡಲಗಳು ಈ ದಿನ ಆ ಕಾರಣಕ್ಕಾಗಿ ಈ ಸರ್ಕಾರವನ್ನ ಸಿದ್ದರಾಮಯ್ಯನವರನ್ನ ಕಿತ್ತೊಗೆಯಬೇಕು ಅನ್ನೋ
ಕೇಂದ್ರ ಮತ್ತು ರಾಜ್ಯದ ಮಾಜಿ ಸಚಿವರಾದ ಎಂ ನಾರಾಯಣಸ್ವಾಮಿ ಅವರೇ ಹಾಗೂ ಯಲ್ಲಾರೆಡ್ಡಿ ಅವರೇ, ಇದುವರೆಗೂ ರಾಮಚಂದ್ರ ಅವರು ಮತ್ತು ಬಸವರಾಜ್ ಅವರು, ಯಲ್ಲಾರೆಡ್ಡಿ ಅವರು ಮಾತಾಡಿದ್ರು. ನಾವು ಇಲ್ಲಿರೋರೆಲ್ಲ ಮಾತಾಡಿದ್ರು ಕೊಡೋದಿಲ್ಲ ರಾಜ್ಯದ. ಅಷ್ಟು ಭ್ರಷ್ಟ, ಅಷ್ಟು ಬಣ್ಣ ಇಲ್ಲ ಈ ಕರ್ನಾಟಕ ರಾಜ್ಯದಲ್ಲಿ. ಯಾರು ಹುಟ್ಟಿಲ್ಲ, ಇಲ್ಲಿ ಹುಟ್ಟೋದು ಇಲ್ಲ. ನನ್ನ ಮನೆ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ, ಕಪ್ಪು ಚುಕ್ಕೆ ಇಲ್ಲ ಅಂತಾರೆ. ಇದು ಕಪ್ಪು ಚುಕ್ಕೆ ಅಲ್ಲ. ನಿನ್ನ ಅಧಿಕಾರದಲ್ಲಿ ನಿಮ್ಮ ಸಚಿವರು 300 ಕೋಟಿ ಹಗರಣ ಎಷ್ಟೇ ಹಣವನ್ನು ನುಂಗಿ ಆಂಧ್ರ ರಾಜ್ಯಕ್ಕೆ ಕಳಿಸಿರೋದು ಹಗಲು ದರೋಡೆ ನೇರವಾಗಿ ಕಾಣಿಸುತ್ತೆ. ಒಂದೇ ದಿವಸಕ್ಕೆ ಅಕೌಂಟ್ ಮಾಡಿ ಒಂದೇ ದಿವಸಕ್ಕೆ 300 ಕೋಟಿ.
ಸಿದ್ದರಾಮಯ್ಯ ಮೂಡ ಮೂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.